ಅಲ್ಲ ಕಣವ ತಾಯಿ ತನಿಷ್ ಅವರೇ, ಅಲ್ಲ ಕಣವ, ಏನವ ಏನವ ಈ ರೀತಿ ಮಾಡ್ತೀಯಲ್ಲ ನೀನು? ಇವತ್ತು ಆ ಬೊಂಬೆಗೆ ಮಡಕೆ ಕಟ್ಬಿಟ್ಟು ಹೊಡಿತಾರಲ್ಲ, ಅದರಲ್ಲಿ ನಮ್ಮ ಪ್ರತಾಪ್ ಅವರ ಹೆಸರನ್ನು ತಗೊಂಡ್ರಿ. ತಗೋಬಿಟ್ಟು ಕೊಟ್ಟಂಥ ಕಾರಣ ಮಾತ್ರ ತುಂಬ ಡಿಫ್ರೆಂಟ್ ಆಗಿತ್ತು. ಯಾಕೆ ಅಂತಂದರೆ ಅವರಿಗೆ ನೀವು ಕೊಟ್ಟಂಥ ಕಾರಣ ಏನು ಅಂತಂದರೆ, ನಾನು ಇದೇ ರೀತಿ ಇದ್ದರೆ ಹೊರಗಡೆ ಜನ ನನ್ನ ಇಷ್ಟಪಡ್ತಾರೆ, ನಾನು ಇದೇ ರೀತಿ ಮಾಡಿದ್ರೆ ನನ್ನ ಗೆಲ್ಲಿಸ್ತಾರೆ ಅಂತ ಪ್ರತಾಪ್ ಅವರು ಅಂದ್ಕೊಬಿಟ್ಟಿದ್ದಾರೆ. ಆಯಿತು ಕಣವ, ಇರಲಿ. ಮುಂದಿನ ದಿನಗಳಲ್ಲಿ ನೀನೇನು, ನಿನ್ನ ಆಟ ಏನು ನಾವು ಕೂಡ ನೋಡ್ತೀವಿ, ನೋಡೋಣ. ನೆಕ್ಸ್ಟು ನಮ್ಮ ತುಕಾಲಿಯವರು ಕೂಡ ಪ್ರತಾಪ್ ಅವರಿಗೆ ಅಬಾಬಾಬಾಬಾಬಾಬ ಯಾವ ರೀತಿಯ ಒಂದು ಇದು ಸ್ಪೀಚನ್ನು ಕೊಟ್ಟರು ಅಂತಂದರೆ ನಿಜವಾಗ್ಲೂ ಯಾರೂ ಕೊಟ್ಟಿರೋಲ್ಲ ಆ ರೀತಿಯ ಅದ್ಭುತವಾದ ಸ್ಪೀಚನ್ನು ಕೊಟ್ಟರು. ಏನೋ ನಮ್ಮ ಪ್ರತಾಪ್ ಅವರು ಹಂಗೆ ಮಾಡಿಬಿಟ್ರು, ಹಿಂಗೆ ಮಾಡಿಬಿಟ್ರು, ಅದು ಮಾಡಿಬಿಟ್ರು, ಇದು ಮಾಡಿಬಿಟ್ರು, ಅಬಾಬಾಬಾಬ ಅವ್ರ ಸ್ಪೀಚ್ ಕೇಳ್ತಾಯಿದ್ರೆ ನಿಜವಾಗ್ಲೂ ಅವ್ರು ಏನೇ ಹೇಳ್ತಾಯಿದ್ರು ಪ್ರತಾಪ್ ಅವರಲ್ಲಿ ನಗ್ತಾಯಿದ್ರು. ಅವ್ರು ಏನು ಎಂಥ ಸ್ಟ್ರಾಂಗ್ ಆಗಾರ ಹೇಳಿ ಪ್ರತಾಪ್ ಅವ್ರು ನಗ್ತಾಯಿದ್ರು. ಎಸ್, ಪ್ರತಾಪ್ ಅವರ ಗುಣ ಅದು. ಕೆಲವರು ಅದನ್ನು ಹೇಳ್ಬಿಟ್ರೆ ಹೆಂಗೆಂಗೋ ತಗೊಬಿಡ್ತಾಯಿದ್ರೆ, ಪ್ರತಾಪ್ ಅವ್ರು ಮಾತ್ರ ಎಸ್ ಸ್ಮೈಲಿಯಾಗಿ ನಗ್ನಗ್ತಾ ತಗೋತಾರೆ. ಆ ಮುಗ್ಧತೆ ಇದೆಯಲ್ವ, ಅದನ್ನೇ ನಾವೆಲ್ಲ ಇಷ್ಟಪಡ್ತಕ್ಕಂಥದ್ದು. ಎಸ್, ಇದೆಲ್ಲದರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ.